ಎಲ್ಲರಿಗೂ ಬೆಳಗಿನ ಶುಭೋದಯ. ಹೊಸ ದಿನ, ಹೊಸ ಪ್ರಯಾಣ. ಈಗ ಸಮಯ ಬೆಳಿಗ್ಗೆ 5:30. ಇವಾಗ ತಾನು ಸೂರ್ಯೋದಯ ಆಗ್ತಾ ಇದೆ. ನಾವು ಬ್ಯಾಗ್ಗಳನ್ನ ಪ್ಯಾಕ್ ಮಾಡ್ತಾ ಇದ್ದೀವಿ. ಇಂದು ನಮ್ಮ ಸಪೋರೋ ಪ್ರಯಾಣ ಶುರು ಆಗ್ತಾ ಇದೆ. ಪ್ಯಾಕಿಂಗ್ ಎಲ್ಲ ಮುಗಿಸಿ ನಾವು ಏರ್ಪೋರ್ಟ್ಗೆ ಹೋಗಿ ಚೆಕ್ ಇನ್ ಮಾಡ್ಕೊಂಡ್ವಿ. ಹಾರ್ದಿಕ್ಗೆ ನಾವೆಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡಬೇಕು ಏನೂ ಗೊತ್ತಿಲ್ಲ. ಆದರೂ ಈ ಕ್ಷಣನ ಕಂಪ್ಲೀಟಾಗಿ ಎಂಜಾಯ್ ಮಾಡೋದು ಮಾತ್ರ ಗೊತ್ತು. ನಮ್ಮ ಫ್ಲೈಟ್ ಬೆಳಿಗ್ಗೆ 10:45ಗಿದೆ. ನಾವು ಏರ್ಪೋರ್ಟ್ನಲ್ಲಿ ಕಾಯ್ತಾ ಇದ್ದೀವಿ. ಹಾರ್ದಿಕ್ ಕಿಡ್ಸ್ ಪ್ಲೇ ಏರಿಯಾದಲ್ಲಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಆಮೇಲೆ ನಾವು ಏರ್ಪೋರ್ಟಲ್ಲೇ ಕಾಯ್ತಾ ಇರಬೇಕಾದ್ರೆ ಸೋಬಾ ನೂಡಲ್ಸ್ ತಗೊಂಡು ತಿಂತಾ ಇದ್ದೀವಿ. ಹಾರ್ದಿಕ್ಗೆ ಬೆಳಿಗ್ಗೆನೆ ನಾನು ಕನ್ವೀನಿಯನ್ಸ್ ಸ್ಟೋರಲ್ಲಿ ಒನಿಗಿರಿ ತಗೊಂಡು ತಿನ್ಸ್ಕೊಂಡು ಬಂದೆ. ಈಗ ಫ್ಲೈಟ್ ಹತ್ತೋ ಸಮಯ ಆಯಿತು. ನಾವು ಫ್ಲೈಟ್ ಕಡೆಗೆ ಹೋಗ್ತಾ ಇದ್ದೀವಿ.
Mama, Baba, da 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 da, ay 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 ay.
Flight ಕಿಟಕಿಯಿಂದ ಹೊರಗಡೆ ನೋಡಿದ್ರೆ ಮೋಡಗಳು ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ಸಪೋರೋ ಹೊಕ್ಕೈಡೋ ಪ್ರಿಫೆಕ್ಚರ್ನ ಕ್ಯಾಪಿಟಲ್ ಸಿಟಿ. ಇದು ಜಪಾನ್ನ ನಾರ್ದರ್ನ್ ಮೋಸ್ಟ್ ಭಾಗದಲ್ಲಿದೆ. ಸೊ ಇಲ್ಲಿ ತುಂಬಾ ಸ್ನೋ ಬೀಳುತ್ತೆ ವಿಂಟರ್ ಸೀಸನಲ್ಲಿ. ನಾವು ಆಟಮ್ ಸೀಸನಲ್ಲಿ ಬಂದಿದ್ದೀವಿ. ನಾವು ಸಪೋರೋ ಏರ್ಪೋರ್ಟ್ ರೀಚ್ ಆಗೋಷ್ಟೊತ್ತಿಗೆ 12:45 ಮಧ್ಯಾಹ್ನ ಆಗಿತ್ತು ಟೈಮು. ಆಮೇಲೆ ನಾವು ಏರ್ಪೋರ್ಟಿಂದ ಬಸ್ಸಲ್ಲಿ ಹೋಟೆಲ್ ಹತ್ರ ಸ್ಟಾಪ್ ಇತ್ತು, ಅಲ್ಲಿಗೆ ಹೋದ್ವಿ. ಈ ಕಡೆ ತಿರುಗು. ಹಾರ್ದಿಕ್ ತುಂಬ ಖುಷಿಯಾಗಿದ್ದನ್ನು ನೋಡಿ ನನಗೂ ಸಮಾಧಾನ ಆಯಿತು. ಫ್ಲೈಟಲ್ಲಿ 1.5 ಅವರು, ಬಸ್ಸಲ್ಲಿ 1.5 ಅವರು ಹೇಗೋ ಅಂದ್ಕೊಳ್ತಾ ಇದ್ದೆ, ಆದರೆ ಅವನು ಆರಾಮಾಗಿದ್ದ.
ನಮ್ಮ ಸ್ಟಾಪ್ಗೆ ರೀಚ್ ಆಗೋಷ್ಟೊತ್ತಿಗೆ 2:30 ಆಗಿತ್ತು. ನಮಗೆ ಹಸಿವಾಗ್ತಿತ್ತು. ಸೊ ಅಲ್ಲೇ ಇರೋ ಮತ್ಸುಯಾ ಹೋಟೆಲ್ಗೆ ಹೋಗಿ ನಾವು ಊಟ ಮಾಡ್ಕೊಂಡ್ವಿ. ಸಪೋರೋ ಸಿಟಿಗೆ ಇಳಿದ ತಕ್ಷಣ ಗೊತ್ತಾಯಿತು ಇದೆಷ್ಟು ಚಳಿ ಇದೆ ಈ ಸಿಟಿ ಅಂತ. 8 ಡಿಗ್ರಿ ಸೆಲ್ಸಿಯಸ್ ಇತ್ತು, ತುಂಬ ಚಳಿ ಆಗ್ತಾಯಿತ್ತು. ಹೆಂಗೋ 10 ಮಿನಿಟ್ಸ್ ವಾಕ್ ಮಾಡಿ ಆ ಚಳೀಲಿ ಹೋಟೆಲಿಗೆ ಬಂದ್ವಿ. ನಾವು ಬುಕ್ ಮಾಡಿರೋ ಹೋಟೆಲ್ ಬಂದು ಕ್ವಿಂಟೆಸಾ ಹೋಟೆಲ್ ಸಪೋರೋ ಅಂತ. ಇದು ನಮ್ಮ ಹೋಟೆಲ್ ರೂಮ್ನ ರೂಮ್ ಟೂರ್. ಹೋಟ್ಲಲ್ಲೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಪೋರೋ ಸಿಟಿನ explore ಮಾಡೋಣ ಅಂತ ಹೋದ್ವಿ.
Hardik, Hardik, car car car.
ಇಲ್ಲಿ ನಾವು ಬಂದಿದ್ದು ಸಪೋರೋ TV ಟವರ್ಗೆ. ಇದು ಸಪೋರೋ ಸಿಟಿಯಲ್ಲಿರುವ ಒಂದು ಪ್ರಸಿದ್ಧ ಲ್ಯಾಂಡ್ಮಾರ್ಕ್. ಟವರ್ ಸುಮಾರು 147 ಮೀಟರ್ ಎತ್ತರದಲ್ಲಿದೆ. ಟವರ್ ನೋಡಕ್ಕೆ ಬೆಳಕಿನಿಂದ ತುಂಬ ಚೆನ್ನಾಗಿ ಹೊಳಿತಾ ಇತ್ತು. ಈ ಟವರ್ ಮೇಲೆ ಅಬ್ಸರ್ವೇಷನ್ ಡೆಕ್ ಇದೆ. ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
Hi, Sacred.
Ticket ತಗೊಂಡು ಅಬ್ಸರ್ವೇಷನ್ ಡೆಕ್ ಕಡೆ ಹೋದ್ವಿ. ಇರಬೇಕಾದ್ರೆ ಅಲ್ಲೇ ಫೋಟೋಗ್ರಾಫರ್ ಇದ್ದರು. 3 ಜನದ್ದು ಫೋಟೋ ತಗೊಂಡ್ವಿ.
あまり知られていませんが、開業当初、札幌テレビ塔には東京、大阪に次ぐ全国で3番目のプラネタリウムがあったことをご存知ですか？1957年から1961年までの4年間営業していました。今もドーム型の建物が3階屋上にあり。
ಇಲ್ಲಿ ಕಾಣಿಸ್ತಾ ಇರೋದು ಒದೋರಿ ಪಾರ್ಕ್. ಇದು ಹಾರ್ಟ್ ಆಫ್ ಸಪೋರೋ ಸಿಟಿ ಅಂತಲೇ ಕರೀತಾರೆ.
చూడు ఎట్లా ఉంది అక్కడ దిగువ.
కారిపోతాను చూడక.
ಈ ಟವರಿಂದ ಸಂಪೂರ್ಣ ಸಪೋರೋ ಸಿಟಿನೇ ನೋಡ್ಬೋದು.
కిడ్స్ కారు, పార్క్ చూడు, ట్రీస్.
ಹಾರ್ದಿಕ್ ಫೋಟೋನ ತೆಗಿಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದೆ, ಆದರೆ ಅವನು ಪ್ರತಿ ಸಲನೂ ರಿಜೆಕ್ಟ್ ಮಾಡ್ತಾ ಇದ್ದ.
అక్కడ నిల్చుకోపో, అక్కడ నిల్చుకోపో. అక్కడ కార్ చూసి, కార్ చూడు. ఇదికి తిరుగు, ఇదికా ఇదికి తిరుగు.
ಇವತ್ತು ಫೋಟೋ ಮೂಡಲ್ಲಿಲ್ಲ ಅಪೇರೆಂಟ್ಲಿ. ನಂತರ ನಾವು ಗರಕು ಕರಿ ರೆಸ್ಟೋರೆಂಟ್ ಅಂತಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರಬೇಕಾದ್ರೇ ಹಾರ್ದಿಕ್ ನಿದ್ದೆಲಿ ಜಾರ್ಬಿಟ್ಟಿದ್ದ. ನಲ್ಲಿ ಈ ಥರ ಸ್ಟ್ರೀಟ್ ಕಾರ್ಗಳಿದೆ, ಅದು ರಸ್ತೆಗಳಲ್ಲಿ ರೇಲ್ಸ್ ಮೇಲೆ ಓಡುತ್ತೆ. ಇದು ಬಸ್ಗೆ ಹೋಲುತ್ತೆ ಮತ್ತು ಟ್ರೈನ್ಗಿಂತ ಸ್ವಲ್ಪ ಸ್ಲೋ ಆಗಿರುತ್ತೆ, ಮತ್ತು ಇದು ರಸ್ತೆಗಳಲ್ಲಿ ಇಂಟಿಗ್ರೇಟ್ ಆಗಿದೆ. ಆಮೇಲೆ ನಾವು ಗರಕು ಕರಿ ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡ್ಕೊಂಡ್ವಿ. ಪ್ರತಿ ಚಿಕ್ಕ ಹೆಜ್ಜೆಯು ಒಂದು ದೊಡ್ಡ ನೆನಪು, ಪ್ರತಿ ದಿನವೂ ಒಂದು ಹೊಸ ಕಥೆಯ ಆರಂಭ. ಇದೇ ನಮ್ಮ ಸಪೋರೋ ಪ್ರಯಾಣದ ಮೊದಲ ದಿನದ ಕತೆ. ಮುಂದಿನ ದಿನದ ಸುಂದರ ಕ್ಷಣಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.